ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟು ತುಂಬ ಚೆನ್ನಾಗಿ ಸಿಗ್ತಾಯಿದೆ. Thank you so much. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ನಿಮಗೆ ಒಂದು ನಾವು ಫ್ಯಾಮಿಲಿ ಎಲ್ಲ ಸೇರಿ ಒಂದು ಬಿಳಿಗಿರಿ ರಂಗಪ್ಪನ ಬೆಟ್ಟ BR hill ಅಂತ ಹೇಳ್ತೀವಲ್ಲ, ಅದಕ್ಕೆ ಟ್ರಿಪ್ ಹೋಗಿದ್ವಿ. ಟ್ರಿಪ್ ಅಂದರೆ ನಮ್ಮ ಮೈದ್ನ ವಾರ್ಗಿತ್ತಿ ಪಾಪುದು ಮಾಮೂಲಿ ಫಸ್ಟ್ನೇ ವರ್ಷ ಆದ ತಕ್ಷಣವೇ ಮನೆದೇವ್ರಿಗೆ ಮುಡಿ ಕೊಡೋ ಕಾರ್ಯಕ್ರಮ ಇರುತ್ತೆ, ಅದಕ್ಕೋಸ್ಕರ ಹೋಗಿದ್ವಿ. ತುಂಬ ದಿನದಿಂದ ಪ್ಲ್ಯಾನ್ ನಡೀತಾನೆ ಇತ್ತು, ಆಗಿರಲಿಲ್ಲ. ಅವತ್ತು ಸ್ಯಾಟರ್ಡೆ ಸದ್ಯ ಪ್ಲ್ಯಾನು ವರ್ಕ್ ಆಯಿತು, ಹೋಗೋಣ ಅಂದ್ಕೊಂಡು ಅವರು ಫೋನ್ ಮಾಡಿದ್ರು, ಬರ್ತಿದ್ದೀವಿ, ರೆಡಿಯಾಗಿದ್ದೀವಿ, ರೆಡಿಯಾಗಿ ಅಂತ. ನಾವು ಎದ್ದು ಎಲ್ಲರೂ ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಪೂಜೆ ಮಾಡ್ಕೊಂಡ್ವಿ. ನಾನು ಪ್ರತಿ ಸಲ ಹೇಳೋ ಹಾಗೆ ಇಬ್ಬರು ಒಟ್ಟಿಗೆ ಇದ್ದರೆ ಈ ಒಟ್ಟಿಗೆ ಪೂಜೆ ಮಾಡೋದನ್ನಂತೂ ಮಿಸ್ ಮಾಡ್ಕೋಬೇಡಿ. ಇಬ್ಬರು ಒಟ್ಟಿಗೆ ಪೂಜೆ ಮಾಡೋದಂದರೆ ಏನೋ ಒಂಥರ ಖುಷಿ ನನಗೆ. ಅದಕ್ಕೆ ನಾನು ನಿಮಗೂ ಹೇಳ್ತಿದ್ದೀನಿ, ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೇನು ಪರವಾಗಿಲ್ಲ. ನಾವು ಪೂಜೆ ಇಬ್ಬರು ಒಟ್ಟಿಗೆ ಮುಗಿಸ್ಕೊಂಡ್ವಿ. ನಮ್ಮ ಮಕ್ಕಳಂತೂ, ನಮ್ಮ ಮಗ ಪೂಜೆ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾಯಿದ್ದ ಮಧ್ಯ ಮಧ್ಯ. ಸದ್ಯ ಅವನಿಗೆ TV ಹಾಕಿ ಕೂರಿಸ್ಬಿಟ್ಟು ಇಬ್ಬರು ಪೂಜೆ ಮುಗಿಸ್ಕೊಂಡ್ವಿ. ಈ ಥರ ಫುಲ್ಲು ಫ್ಯಾಮಿಲಿ ಎಲ್ಲ ಸೇರಿ ಒಂದು ಟ್ರಿಪ್ಗೆ ಹೋದರೆ ಚೆನ್ನಾಗಿರುತ್ತೆ, ಒಂಥರ ಖುಷಿ ಇರುತ್ತೆ ಎಲ್ಲರೂ ಒಟ್ಟಿಗೆ, ಮತ್ತು ಮಕ್ಕಳೆಲ್ಲ ಇರ್ತವೆ, ಏನೋ ಒಂಥರ ಖುಷಿ ಇರುತ್ತೆ. ನಾವು ರೆಡಿ ಆಗೋಷ್ಟರಲ್ಲಿ ಸದ್ಯ ಅವರು ಬಂದರು. ಬಂದ ತಕ್ಷಣವೇ ನಾವು ಎಲ್ಲ ಪೂಜೆ ಮುಗಿಸಿದ್ವಲ್ಲ, ನಡೀರಿ ಅಂತ ಹೊರಟ್ವಿ. ನೋಡಿ ಎಲ್ಲರೂ ಬಂದಿದ್ದರು, ನಮ್ಮತ್ತೆ, ಮಾವ, ಮತ್ತು ವಾರ್ಗಿತ್ತಿ, ಮೈದ್ನ, ನಾದಿನಿ, ಅವ್ರ ಗಂಡ ಎಲ್ಲರೂ. ಮತ್ತು ಅವತ್ತಿನ ದಿನ ಇನ್ನೊಂದು ವಿಶೇಷತೆ ಕೂಡ ಇತ್ತು. ಏನಂತಂದರೆ ವಿಶ್ವ ಸರಪಳಿ ದಿನ ಆಚರಣೆ ಮಾಡ್ತಿದ್ರು. ಅಂದರೆ ಮೈಸೂರಿಂದ ಚಾಮರಾಜನಗರ ಒಂದು ಎಷ್ಟು ಅಂದರೆ ಒಂದು 60 ಕಿಲೋಮೀಟರಷ್ಟುದ್ದನೂ ಸಹ ಈ ಸರಪಳಿ ಥರ ಪ್ರತಿಯೊಂದು ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಮತ್ತು ಟೀಚರ್ಸು, ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರೂ ಸಹ ಎಷ್ಟು ನಾವು ಹೊರಟಿದ್ದು ಒಂದು 7:30 ಆಗಿತ್ತು, ಒಂದು 7:30 8 ಗಂಟೆ ಆಗಿತ್ತು. ಆವಾಗಲೇ ಮಕ್ಕಳು ಎಷ್ಟು ಬಂದು ನಿಂತ್ಕೊಂಡಿದ್ರು ಅಂದರೆ ಪಾಪಚ್ಚಿ ಬಿಸಿಲಲ್ಲಿ ನೋಡಿ ತುಂಬ ಖುಷಿಯಾಯಿತು. ಕೆಲವರು ಎಲ್ಲ ಬಾಯ್ ಮಾಡ್ತಿದ್ರು, ನಾವು ಬಾಯ್ ಮಾಡಿಕೊಂಡು ನಮ್ಮ ಮಕ್ಕಳು ಅಂತೂ ಕಿರ್ಚಾಡ್ತಾಯಿದ್ರು ಅವ್ರ ಜೊತೆ, ಜೈ ಭಾರತ್ ಜೈ ಭಾರತ್ ಅಂತ ಕಿರ್ಚಾಡ್ಕೊಂಡು ಬಂದರು. ಇಲ್ಲಿ ನೋಡಿ, ಇದು ನೋಡ್ತಿದ್ದೀರಲ್ಲ, ನೆಕ್ಸ್ಟ್ ಅದು ಮುಗಿಸ್ಕೊಂಡು ಬಂದಮೇಲೆ ತಾಳು ಬೆಟ್ಟ. ಇಲ್ಲಿ ತಾಳು ಬೆಟ್ಟದ ಹತ್ರ ಇದು ಟಾಟಾ ಏಸಿನ ಬಿಡಲ್ಲ ಅಂತ ನಿಲ್ಲಿಸ್ಬಿಟ್ರು.
ನಾವೊಂದು 10 ನಿಮಿಷ ಎಲ್ಲ ವೆಯ್ಟ್ ಮಾಡಿದ್ವಿ. ಮತ್ತು ಕೇಳ್ಕೊಂಡ್ವಿ, ಬಿಡಿ ಸರ್ ಮಕ್ಕಳೆಲ್ಲ ಇದ್ದಾರೆ ಅಂತ. ಆದ್ರೂ ಟಾಟಾ ಏಸಿ ಬಿಡಲ್ಲ ಬಿಡಲ್ಲ ಅಂದರು. ಕಾರ್ ತಗೋಗೋ ಪ್ಲ್ಯಾನೇ ಇದ್ದಿದ್ದು, ಬಟ್ ಕಾರ್ ರಿಪೇರಿ ಇರೋದ್ರಿಂದ ನಾವು ಟಾಟಾ ಏಸಿಲಿ ಹೋಗ್ಬೇಕಾಗಿ ಬಂತು, ಬಿಡಲಿಲ್ಲ. ಮತ್ತು ಪೇರ್ ಪೇರ್ಗಳೆಲ್ಲ ಒಂದು ಐಡಿಯಾ ಮಾಡಿ ಕೇಳೋಣ, ಕಾರ್ಗಳು ಹೋಗ್ತಿರ್ತವಲ್ಲ ಡ್ರಾಪ್ ಕೊಡ್ತಾರೆ ಅಂತ ಕೇಳ್ಕೊಂಡ್ವಿ. ಸದ್ಯ ಕಾರ್ನವರು ಒಂದು 4 ಕಾರ್ನವರು 4 ಜನ ಪೇರ್ಗಳಂಗೆ ಡ್ರಾಪ್ ಕೊಟ್ಟರು. ಇವರು ಅಲ್ಲಿ ಪಕ್ಕದವರು ಊರವರೇ. ಸದ್ಯ ಅವರು ದೇವಸ್ಥಾನಕ್ಕೆ ಹೋಗ್ತಿದ್ರು, ದೇವಸ್ಥಾನದ ಹತ್ರನೇ ಬಿಟ್ಟರು. ನಾವು ಹೋಗಿ ದೇವಸ್ಥಾನದ ಒಳಗಡೆ ಹೋಗಿರೋಣ, ಆಮೇಲೆ ಅವರೆಲ್ಲ ಬರ್ತಾರೆ ಮುಡಿ ಕೊಟ್ಕೊಂಡು ಅಂಥೇಳಿ ನಾವು ಒಳಗಡೆ ಬಂದ್ವಿ. ಒಳಗಡೆ ಮಾಡಿ ಅವ್ರಿಗೆ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಮಗುನಂತೂ ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲೂ ಇರೋದೇ ಇಲ್ಲ, ಸುಮ್ಮನೆ ಓಡಾಡ್ತಾ ಇರ್ತಾನೆ, ಅವ್ನು ಹಿಡಿಯೋಕ್ಕೆ ಆಗಲ್ಲ, ಹೆವಿ ತೀಟೆ ಸ್ವಲ್ಪ. ಆದ್ರೂ ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂತ ಮಾಡ್ಕೊಂಡ್ವಿ. ಬಟ್ ಅವ್ರು ಬರಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಮತ್ತು 2 ಗಂಟೆಗೆ ಕ್ಲೋಸು ದೇವಸ್ಥಾನ ಇರೋದ್ರಿಂದ ನಾವು ಹೋಗಿ ದರ್ಶನ ಮುಗಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು, ನಮ್ಮ ನಾದಿನಿ, ಅವ್ರ ಯಜಮಾನ್ರು ಅವರೆಲ್ಲ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಅವರು ಬಂದು ದರ್ಶನ ಮುಗಿಸ್ಕೊಂಡ್ರು, ಜಾಯ್ನ್ ಆಗಿ ಮುಗಿಸ್ಕೊಂಡು ಅಲ್ಲೇ ಪ್ರಸಾದನೂ ಕೂಡ ಕೊಡ್ತಾರೆ. ಆ ಕಡೆ ಎಲ್ಲ ನಾನು ಸ್ವಲ್ಪ ಫೋಟೋ ವೀಡಿಯೋಗಳೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಲೇಟ್ ಆಗೋಯ್ತು ಅಂತ. ಸದ್ಯ ಎಲ್ಲ ಜೊತೇಲಿ ದರ್ಶನ ಮುಗಿಸ್ಕೊಂಡ್ವಿ, ಪ್ರಸಾದ ಊಟ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಲ್ಲೂ ಅಷ್ಟೇ ಶಾಪಿಂಗ್ ಥರ ಇಟ್ಟಿದ್ದಾರೆ, ಶಾಪಿಂಗ್ ಮಾಡ್ಕೋಬೋದು. ದೇವ್ರ ಫೋಟೋ ಮತ್ತು ಸರ ಮತ್ತು ಫ್ರೂಟ್ಸು ಎಲ್ಲನೂ ಇಟ್ಟಿದ್ದಾರೆ. ನಾವು ಏನೇನು ಬೇಕೋ ಅದನ್ನ ಶಾಪಿಂಗ್ ಮಾಡಿಕೊಂಡು ವಾಪಸ್ಸು ಒಂದು 4 ಗಂಟೆ ಅಷ್ಟರಲ್ಲಿ ಬಂದ್ವಿ. ಟ್ರಿಪ್ ಅಂತೂ ಸಖತ್ತಾಗಿತ್ತು. ನೀವು ಒಂದು ಸಲ ಹೋಗಿ ಬನ್ನಿ. Thank you.